Hi all, welcome to back my channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮನೇಲಿ ನಾವು ಯಾವ ರೀತಿ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಿದ್ವಿ ಅಂತ ವಿಡಿಯೋ ಮಾಡಿದ್ದೀನಿ. ಇವರು ನಮ್ಮ ಅಕ್ಕ ಕುಂಬಳಕಾಯಿ ಕಟ್ ಮಾಡ್ತಾ ಇದ್ದಾರೆ. ಕುಂಬಳಕಾಯಿ ಮತ್ತು ಅವರೆಕಾಳನ್ನ ಹಾಕಿ ಯಾವ ರೀತಿ ಗೊಜ್ಜು ಮಾಡೋದು ಅನ್ನೋ ರೆಸಿಪಿ ಇದೆ, ಅದು ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಹಾಗೆ ಕುಂಬಳಕಾಯಿ ಮತ್ತು ಅವರೆಕಾಳು ಹಾಕಿ ಪಲ್ಯ ಮಾಡಿಕೊಂಡು, ಹಾಗೆ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಪಂಚಾಮೃತ ಕೂಡ ಮಾಡ್ಕೊಂಡಿದ್ವಿ.
ಏಲಕ್ಕಿ.
ಅವಲಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿ, ಬಾಳೆಹಣ್ಣು, ಸಕ್ಕರೆ, ಏಲಕ್ಕಿ ಪುಡಿ ಮತ್ತು ಕೊಬ್ಬರಿನ ಹಾಕಿ ಪಂಚಾಮೃತನ ಮಾಡ್ಕೊಂಡಿದ್ವಿ.
ತೊಳೆದು.
ನಂತರ ಮಕ್ಕಳೆಲ್ಲ ಸೇರ್ಕೊಂಡು ಏನೇನೋ ಆಚರಣೆಗಳನ್ನು ಮಾಡಿದ್ದಾರೆ. ಹಾಲುಗ್ಸೋ ಪ್ರೋಗ್ರಾಮ್ ಕೂಡ ಇತ್ತು, ಅದನ್ನೂ ಕೂಡ ಆಯಿತು. ಹಾಗೆ ಯಾವ್ಯಾವ ರೀತಿ ಅಡುಗೆ ಮಾಡಿದ್ವಿ ಅಂತ ನೋಡ್ಬೋದು. ನುಗ್ಗೆಕಾಯಿ ಸಾಂಬಾರು ಮತ್ತು ಕುಂಬಳಕಾಯಿ ಮತ್ತು ಅವರೆಕಾಯಿ ಹಾಕ್ಬಿಟ್ಟು ಪಲ್ಯ ಮಾಡಿದ್ವಿ. ಹಾಗೆ ವೈಟ್ ರೈಸು, ಪಾಯಸ, ಹಾಲು ಖೀರ್ ಥರ ಮಾಡ್ಕೊಂಡಿದ್ವಿ. ಎಲ್ಲ ರೀತಿ ರೆಡಿ ಆದಮೇಲೆ ದೇವ್ರ ಪೂಜೆ ಕೂಡ ಆಯಿತು. ನೋಡ್ತಾ ಇರ್ಬೋದು, ನಮ್ಮ ದೇವರು ಕಾಲಭೈರವೇಶ್ವರ. ದೇವ್ರಿಗೆಲ್ಲ ಎಡೆ ಇಟ್ಟ ನಂತರ ಎಲ್ಲ ಸೇರ್ಕೊಂಡು ಮತ್ತು ಪ್ರಸಾದ ತಿಂದು, ಹಾಗೆ ತೀರ್ಥ ಕುಡಿದು ಎಲ್ಲ ಮಾತಾಡ್ತಾ ಕೂತಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಸೇರ್ಕೊಂಡು ಹಬ್ಬದ ಊಟನ ಮಾಡಿ ಎಲ್ಲ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಶ್ರೀರಂಗಪಟ್ಟಣದಲ್ಲಿ ಲಕ್ಷ ದೀಪೋತ್ಸವ ಮಾಡ್ತಾರೆ, ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು, ಫೋಟೋ ಶೇರ್ ಮಾಡಿದ್ದೀನಿ. ಹಾಗೆ ಫ್ಯಾಮಿಲಿ ಎಲ್ಲ ಹೋಗಿ ಬಂದ್ವಿ.